ಹಿರಿಯ ಐಎಎಸ್ ಅಧಿಕಾರಿಗೆ ಫೇಕ್ ಅಕೌಂಟ್ ಕಾಟ ಶುರುವಾಗಿದೆ. ಐಎಎಸ್ ಅಧಿಕಾರಿ ಮಣಿವಣ್ಣನ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆಯನ್ನ ತೆರೆಯಲಾಗಿದೆ. ಕಳೆದ 9 ತಿಂಗಳಿನಲ್ಲಿ ಎರಡನೇ ಬಾರಿ ದೂರನ್ನ ನೀಡಿದ್ದಾರೆ Manivannan. Bengaluru central cyber crime ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಪಿ ಮಣಿವಣ್ಣನ್ 9 ತಿಂಗಳ ಹಿಂದೆ ಕೂಡ ನಕಲಿ ಖಾತೆಯನ್ನ ತೆರೆದಿದ್ದಂತಹ ಸೈಬರ್ ಖದೀಮರು. ಆಗ ಪೊಲೀಸರಿಗೆ ದೂರನ್ನ ನೀಡಿದ್ದಂತಹ ಮಣಿವಣ್ಣನ್ ಕೇಸ್ ಆಗ್ತಾ ಇದ್ದಂತೆ ಅಕೌಂಟ್ ಅನ್ನ ಡಿಆಕ್ಟಿವೇಟ್ ಮಾಡಿದ್ದಂತಹ ವಂಚಕರು ಈಗ ಮತ್ತೆ ಆಕ್ಟಿವ್ ಆಗಿರುವಂತಹ 4-5 ಫೇಸ್ಬುಕ್ ನಕಲಿ ಖಾತೆಗಳು ಮಣಿವಣ್ಣನ್ನ ಫೋಟೋ ಬಳಸಿಕೊಂಡು ನಕಲಿ ಖಾತೆಯನ್ನ ಸೃಷ್ಟಿ ಮಾಡಲಾಗಿದೆ. ಆರೋಪಿಗಳ ಪತ್ತೆ ಮಾಡಿ ಅಕೌಂಟ್ ಡಿಆಕ್ಟಿವೇಟ್ ಮಾಡುವಂತೆ ದೂರನ್ನ ನೀಡಲಾಗಿದೆ. ನಕಲಿ ಖಾತೆ ತೆರೆದು ಫರ್ನಿಚರ್ ಮಾರಾಟದ ಹೆಸರಿನಲ್ಲಿ ಮೆಸೇಜ್ ಅನ್ನ ಮಾಡಲಾಗ್ತಾ ಇದೆ. ನಮ್ಮ ಸ್ನೇಹಿತರು ಸಿಆರ್ಪಿಎಫ್ ನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅವರು ವರ್ಗಾವಣೆ ಆಗ್ತಾ ಇದ್ದಾರೆ, ಫರ್ನಿಚರ್ ಮಾರಾಟವನ್ನ ಮಾಡ್ತಾ ಇದ್ದಾರೆ, ನಾನ್ ನೋಡಿದ್ದೇನೆ, ಬೇಕಾದ್ರೆ ನೀವು ಖರೀದಿ ಮಾಡಿ ಅಂತ ಹೇಳಿ ಮೆಸೇಜ್ ಅನ್ನ ಮಾಡಿದ್ದಾರೆ. ನೋಡಿ, ದೃಶ್ಯಾವಳಿಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಾನ್ವರ್ಸೇಷನ್ ಆಗಿದೆ ಅಂತ ಹೇಳಿ. ಒಂದು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ, ಮತ್ತೊಂದು ವಿಂಡೋದಲ್ಲಿ ಎಫ್ಐಆರ್ ಕಾಪಿಯನ್ನ ಗಮನಿಸಬಹುದಾಗಿದೆ. ಹಿರಿಯ ಐಎಎಸ್ ಅಧಿಕಾರಿ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆಯನ್ನ ತೆರೆಯಲಾಗಿದೆ. ಸೈಬರ್ ಪೊಲೀಸರ ಮೊರೆ ಹೋಗಿದ್ದಾರೆ ಮಣಿವಣ್ಣನ್. ಇದು ಎರಡನೇ ಬಾರಿಗೆ ಆಗ್ತಾ ಇರುವಂತಹ ಘಟನೆ. ಇದು ಫರ್ನಿಚರ್ ಮಾರಾಟದ ಹೆಸರಿನಲ್ಲಿ ಅವರ ಆಪ್ತರನ್ನ ವಂಚನೆ ಮಾಡ್ತಾ ಇದೆ. ಆರೋಪಿಗಳ ಪತ್ತೆ ಮಾಡಿ ಅಕೌಂಟ್ ಡಿಆಕ್ಟಿವೇಟ್ ಮಾಡುವಂತೆ ಪೊಲೀಸರಲ್ಲಿ ಮಣಿವಣ್ಣನ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದು ಎರಡನೇ ಬಾರಿಗೆ ಆಗಿದೆ. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಕ್ಷಣ ದಂಗಾಗಿದ್ದಾರೆ. ಅವರ ಸ್ನೇಹಿತರಿಗೆ ಮೆಸೇಜ್ ಪಾಸ್ ಆಗ್ತಾ ಇದೆ. ಸೆಂಡ್ your number, ಎಷ್ಟು ಅಮೌಂಟು ಈಗಾಗಲೇ ಅವ್ರು ಕಳ್ಕೊಂಡಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಅಮೌಂಟನ್ನು ಕಳಿಸಿದ್ದಾರೆ ನೋಡಬೇಕು, ಕಾದು ನೋಡಬೇಕು ಎಷ್ಟು ಅಮೌಂಟು ವರ್ಗಾವಣೆ ಆಗಿದೆ ಅಂತ ಹೇಳಿ. ಈಗಾಗಲೇ ಫರ್ನಿಚರ್ ಮಾರಾಟದ ಹೆಸರಿನಲ್ಲಿ ಅವರ ಆಪ್ತರನ್ನ ವಂಚನೆಯನ್ನ ಮಾಡಲಾಗ್ತಾ ಇದೆ. ನೋಡಿ, ಅವರ ಹೆಸರಿನಲ್ಲಿ ನಕಲಿ ಫೇಸ್ಬುಕ್ ಖಾತೆಯನ್ನ ತೆರೆದು ಸೈಬರ್ ವಂಚನೆಯನ್ನ ಮಾಡಲಾಗ್ತಾ ಇದೆ. ಒಂದಲ್ಲ ಎರಡಲ್ಲ, 4ಕ್ಕೂ ಹೆಚ್ಚು ನಕಲಿ ಖಾತೆಯನ್ನ ಈ ವಂಚಕರು ತೆರೆದಿದ್ದಾರೆ. ಎಲ್ಲಾ ಖಾತೆಗಳಲ್ಲಿಯೂ ಕೂಡ ಮಣಿವಣ್ಣನ್ ಅವರ ಹೆಸರು ಮತ್ತೆ ಫೋಟೋವನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಈ ಖಾತೆಗಳಿಂದ ಮಣಿವಣ್ಣನ್ ಹೆಸರಿನಲ್ಲಿ ಅವರ ಆಪ್ತರಿಗೆ ಮತ್ತೆ ಸ್ನೇಹಿತರಿಗೆ ಮೆಸೇಜ್ಗಳನ್ನ ಮಾಡಲಾಗ್ತಾ ಇದೆ. ಸೊ ಹಾಗಾಗಿ ಇದೀಗ ಪೊಲೀಸರ ಮೊರೆ ಹೋಗಿದ್ದಾರೆ ಮಣಿವಣ್ಣನ್. ನಾನು ಒಮ್ಮೆ ಈಗಾಗಲೇ ನೋಡಿದ್ದೇನೆ ಯಾವ ರೀತಿಯಾಗಿ ಅವರು ವಂಚನೆ ಮಾಡಿದ್ದಾರೆ ಅಂತ ಹೇಳಿ ಫೇಕ್ ಅಕೌಂಟನ್ನು ಮಾಡಿಕೊಂಡು ಈಗ ಮತ್ತೆ ವಂಚನೆಯನ್ನ ಮಾಡೋದಕ್ಕೆ ಈ ಖದೀಮರು 4-5 ಅಕೌಂಟ್ಗಳನ್ನು ಓಪನ್ ಮಾಡಿದ್ದಾರೆ ನನ್ನ ಹೆಸರಿನಲ್ಲಿ ಮತ್ತೆ ನನ್ನ ಫೋಟೋವನ್ನು ದುರ್ಬಳಕೆ ಮಾಡಿಕೊಳ್ಳಾಗ್ತಾ ಇದೆ. ಸೊ ಹಾಗಾಗಿ ಕೇಸನ್ನು ದಾಖಲಿಸ್ಕೊಂಡು ಅಕೌಂಟ್ಗಳನ್ನು ಡಿಆಕ್ಟಿವೇಟ್ ಮಾಡಿ ಅಂತ ಹೇಳಿ ಎಫ್ಐಆರ್ ದಾಖಲು ಮಾಡಿದ್ದಾರೆ.